ಕರ್ನಾಟಕದ ಗೃಹಲಕ್ಷ್ಮಿಯರಿಗೆ ಕಾಂಗ್ರೆಸ್ ಸರ್ಕಾರ ಶುಭ ಸುದ್ದಿಯೊಂದನ್ನು ಕೊಟ್ಟಿದೆ. ಜೂನ್ ತಿಂಗಳ gruhalakshmi ಹಣವನ್ನು ಬಿಡುಗಡೆ ಮಾಡೋದಾಗಿ ಘೋಷಿಸಿದೆ. ರಾಜ್ಯದ ಮಹಿಳೆಯರಿಗೆ ಗುಡ್ ನ್ಯೂಸ್ ಅನ್ನ ಸರ್ಕಾರ ಕೊಟ್ಟಿದೆ. ವರಲಕ್ಷ್ಮಿ ಹಬ್ಬಕ್ಕೆ ನಾರಿಯರಿಗೆ ಸಿಹಿ ಸುದ್ದಿಯನ್ನು ನೀಡಿದೆ. ಜೂನ್ ತಿಂಗಳ gruhalakshmi ಹಣ ನಾಳೆ ಬಿಡುಗಡೆಯಾಗತ್ತೆ ಅನ್ನುವಂಥ ಮಾಹಿತಿ ಇದೆ. ಇಪ್ಪತ್ತಾರು ಲಕ್ಷದ ಅರವತ್ತೈದು ಸಾವಿರ ಅರ್ಹ ಫಲಾನುಭವಿಗಳ ಖಾತೆಗೆ ಹಣ ಹೋಗುತ್ತೆ. ಎರಡು ತಿಂಗಳಿನಿಂದ gruhalakshmi ಹಣ ಬಿಡುಗಡೆಯಾಗಿರಲಿಲ್ಲ, ತಾಂತ್ರಿಕ ಸಮಸ್ಯೆಯಿಂದ ಹಣ ಬಿಡುಗಡೆಯಾಗಿರಲಿಲ್ಲ ಅನ್ನುವಂಥ ಕಾರಣವನ್ನು ಕೂಡ ಸರ್ಕಾರ ಕೊಟ್ಟಿತ್ತು. ಇದೀಗ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದಾಗಿ ಆ ಮಹಿಳೆಯರಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶುಭ ಸುದ್ದಿಯನ್ನು ಸರ್ಕಾರ ಕೊಟ್ಟಿದೆ ಅಂದರೆ ತಪ್ಪಾಗೋದಿಲ್ಲ. gruhalakshmi ಹಣಕ್ಕಾಗಿ ಮಹಿಳೆಯರು ಕಾಯ್ತಾ ಇದ್ರು. ಜೂನ್ ತಿಂಗಳು ಬರಲಿಲ್ಲ, ಜುಲೈ ಬರಲಿಲ್ಲ, ಆಗಸ್ಟ್ ಬಂತು, ಎಲ್ಲೋಯ್ತು ಎರಡು ಸಾವಿರ. ಇದು ಪಾಪ ಗೃಹಲಕ್ಷ್ಮಿಯರ ಪ್ರಶ್ನೆಯಾಗಿತ್ತು. ಸೊ ಅಂತೂ ಇಂತೂ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ನಾಳೆ ಬಿಡುಗಡೆಯಾಗತ್ತಂತೆ ಜೂನ್ ತಿಂಗಳ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿಯ ಹಣ. ಗೃಹಲಕ್ಷ್ಮಿ ಯೋಜನೆಯ ಜೂನ್ ತಿಂಗಳ ಹಣ ಬಿಡುಗಡೆಯ ಪ್ರಕ್ರಿಯೆ ಆರಂಭಗೊಂಡಿದೆ. ನಾಳೆಯೊಳಗೆ, ಅಂದರೆ ನಾಳೆ ಸಾಯಂಕಾಲದೊಳಗೆ ಬಹುತೇಕ ಗೃಹಲಕ್ಷ್ಮಿಯರ ಬ್ಯಾಂಕ್ ಖಾತೆಯಲ್ಲಿ ಎರಡು ಸಾವಿರ ರೂಪಾಯಿ ಹಣ ಬರುವ ಸಾಧ್ಯತೆ ಹೆಚ್ಚಿದೆ. ಇಪ್ಪತ್ತಾರು ಲಕ್ಷದ ಅರವತ್ತೈದು ಸಾವಿರ ಮಂದಿ ಫಲಾನುಭವಿಗಳಿದ್ದಾರೆ. ಅವರ ಖಾತೆಗೆ ಹಣ ಹೋಗುವ ಸಾಧ್ಯತೆ ಹೆಚ್ಚಿದೆ. ತಾಂತ್ರಿಕ ಸಮಸ್ಯೆ ಸರಿಪಡಿಸಿದ ಬೆನ್ನಲ್ಲೇ ಇದೀಗ ಜೂನ್ ತಿಂಗಳ ಹಣವನ್ನು ಬಿಡುಗಡೆ ಮಾಡಲಾಗುತ್ತೆ ಅನ್ನೋದು ಸರ್ಕಾರದ ಮಾತು. ಮೊದಲ ಹಂತದಲ್ಲಿ ಐನೂರ ಮೂವತ್ತ್ಮೂರು ಕೋಟಿ ರೂಪಾಯಿ ಪಾವತಿ ಪ್ರಕ್ರಿಯೆ, ಅಂದರೆ ಯಾವ್ಯಾವ ಜಿಲ್ಲೆಯ ಜನರಿಗೆ ಗೃಹಲಕ್ಷ್ಮಿಯರಿಗೆ ಸಿಗತ್ತೆ ಅಂತ ನೋಡೋದಾದರೆ ಬೆಳಗಾವಿ, ಕಲಬುರಗಿ, ಬೀದರ್, ವಿಜಯಪುರ, ಬಳ್ಳಾರಿ, ರಾಯಚೂರು, ಗದಗ, ಬಾಗಲಕೋಟೆ, ಹಾವೇರಿ, ಕೊಪ್ಪಳ, ಯಾದಗಿರಿ, ಚಿತ್ರದುರ್ಗ, ಬೆಂಗಳೂರು ಗ್ರಾಮಾಂತರ, ಕೋಲಾರ ಜಿಲ್ಲೆಗಳಿಗೆ ಹಣ ಬಿಡುಗಡೆಯಾಗತ್ತೆ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಶುಭ ಸುದ್ದಿಯನ್ನು ಸರ್ಕಾರ ಕೊಟ್ಟಿದೆ ಅಂತ ಹೇಳಿದ್ರೆ ಈ ಮೂಲಕ ತಪ್ಪಾಗೋದಿಲ್ಲ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ಕಳೆದ ಎರಡು ತಿಂಗಳಿಂದ gruhalakshmi ಹಣ ಬಂದಿಲ್ಲ ಅಂದಾಗ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬಂತು, ಸರ್ಕಾರದಿಂದ ಹಣ ಬಿಡುಗಡೆಯೇ ಆಗಬೇಕಾಗಿತ್ತು, ಇನ್ನೂ ಬಂದಿಲ್ಲ ಅನ್ನೋದು ಬಹಳಷ್ಟು ಪ್ರಶ್ನೆಯನ್ನು ಹುಟ್ಟು ಹಾಕಿತ್ತು ಮತ್ತು ವಿಪಕ್ಷಗಳಿಗೂ ಇದು ಆಹಾರ ಆಗಿತ್ತು. ರೈಟ್, ಈಗ gruhalakshmi ಹಣ ನಾಳೆ ಬಿಡುಗಡೆಯಾಗುವಂಥ ಸಾಧ್ಯತೆ ಇರುತ್ತೆ. ಈ ಎರಡು ತಿಂಗಳ ಡಿಲೆಗೆ ಏನು ಕಾರಣವನ್ನು ಸರ್ಕಾರ ಕೊಟ್ಟಿತ್ತು? ಈಗ ತಾಂತ್ರಿಕ ದೋಷ ಸರಿಯಾಗಿದೆ ಅನ್ನೋದೇ ಆದರೆ ಜೂನ್ ಜುಲೈ ಎರಡು ತಿಂಗಳ ಹಣವನ್ನು ಬಿಡುಗಡೆ ಮಾಡಬಹುದು. ಏನಿದೆ ಮಾಹಿತಿ ಮಂಜು?
ದಿವ್ಯ, ಖಂಡಿತವಾಗ್ಲು ಇಪ್ಪತ್ತಾರು ಪಾಯಿಂಟ್ ಆರು ಆರು ಐದು ಲಕ್ಷ ಮನೆ ಮಹಿಳೆಯರಿಗೆ ಇನ್ನೇನು ಇವತ್ತು ಅಥವಾ ನಾಳೆ ಸಂಜೆ ಒಳಗಾಗಿ ಬಾಕಿ ಉಳಿದಿರುವಂತಹ gruhalakshmi ಹಣವನ್ನ ಬಿಡುಗಡೆ ಮಾಡುವಂತಹ ಕೆಲಸ ಸರ್ಕಾರ ಮಾಡ್ತಿದೆ ಎನ್ನುವಂತ ನಿಟ್ಟಿನಲ್ಲಿ ಶುಭ ಸುದ್ದಿಯನ್ನ ಕೊಡ್ಲಿಕ್ಕೆ ಸದ್ಯ ಮುಂದಾಗಿದೆ. ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ. ಎರಡು ತಿಂಗಳಿಂದ ಈ ಒಂದು ಹಣ ಬಿಡುಗಡೆ ಆಗಿಲ್ಲ ಆಗಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ರಾಜ್ಯದ ಮಹಿಳೆಯರು ಕೂಡ ಒಂದು ರೀತಿಯಿಂದ ಅಸಮಾಧಾನವನ್ನು ಹೊರಗಾಕಿದ್ರು. ಜೊತೆಗೆ ಪ್ರತಿಪಕ್ಷಗಳು ಕೂಡ ಈ ಒಂದು ವಿಚಾರವಾಗಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವಂತ ಕೆಲಸ ಆಗ್ತಿತ್ತು. ಯಾಕಂತ ಹೇಳಿದ್ರೆ ಗ್ಯಾರಂಟಿಗಳನ್ನ ಆ ಗ್ಯಾರಂಟಿಗಳನ್ನ ಹೊತ್ತು ಸರ್ಕಾರ ಆಡಳಿತಕ್ಕೆ ಬಂದಿರುವಂತದ್ದು. ಶಕ್ತಿ ಯೋಜನೆ ಆಗ್ಬೋದು, ಜೊತೆಗೆ ಈ gruhalakshmi ಹಣ ಆಗ್ಬೋದು, ಜೊತೆಗೆ ಉಚಿತವಾದಂತಹ ವಿದ್ಯುತ್ ಪೂರೈಕೆ ಆಗ್ಬೋದು, ಸೇರಿದಂತೆ ನಾನಾ ರೀತಿಯಂತ ಒಂದು ಗ್ಯಾರಂಟಿಗಳನ್ನ ಕೊಟ್ಟು ಸರ್ಕಾರ ಆಡಳಿತಕ್ಕೆ ಬಂದಿತ್ತು. ಈ ಒಂದು ವಿಚಾರವಾಗಿ ನೋಡೋದಾದ್ರೆ ಮಹಿಳೆಯರ ಖಾತೆಗೆ ಕಳೆದ ಎರಡು ತಿಂಗಳಿಂದ ಜೂನ್ ಮತ್ತೆ ಜುಲೈ ತಿಂಗಳದ್ದು ಅಮೌಂಟ್ ಹಾಕಿರ್ಲಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ವ್ಯತಿರಿಕ್ತವಾದಂತಹ ಒಂದು ನೆಗೆಟಿವ್ ಥಿಂಗ್ಸ್ ಗಳು ಕೂಡ ಸರ್ಕಾರದ ಮೇಲೆ ಒತ್ತಡ ಒತ್ತಡ ಹೇರುವಂತ ಕೆಲಸ ಆಗ್ತಾ ಇತ್ತು. ಇದೇ ಕಾರಣಕ್ಕಾಗಿ ಈ ಒಂದು ಹಣವನ್ನ ಮೊದಲ ಹಂತದಲ್ಲಿ ಐನೂರ ಮೂವತ್ತ್ ಮೂರು ಕೋಟಿ ಹಣವನ್ನ ಸದ್ಯ ಪಾವತಿ ಪ್ರಕ್ರಿಯೆ ಆರಂಭ ಆಗಿದೆ. ಮೊದಲ ಹಂತದಲ್ಲಿ ಬೆಳಗಾವಿ, ಕಲಬುರಗಿ, ಬೀದರ್, ವಿಜಯಪುರ, ಬಳ್ಳಾರಿ, ರಾಯಚೂರು, ಗದಗ, ಬಾಗಲಕೋಟೆ, ಹಾವೇರಿ, ಕೊಪ್ಪಳ, ಯಾದಗಿರಿ, ಚಿತ್ರದುರ್ಗ ಸೇರಿದಂತೆ ಬೆಂಗಳೂರು ಗ್ರಾಮಾಂತರ, ಕೋಲಾರ ಜಿಲ್ಲೆಗಳಿಗೆ ಮೊದಲ ಭಾಗದಲ್ಲಿ ಅಂದ್ರೆ ಇವತ್ತು ಅಥವಾ ನಾಳೆ ಏನ್ ಡೇಟ್ ಅನ್ನ ಕೊಟ್ಟಿದ್ದಾರೋ ಈ ತಾಂತ್ರಿಕ ಸಮಸ್ಯೆಯಿಂದಾಗಿ ಈ ಹಣವನ್ನ ಬಿಡುಗಡೆ ಮಾಡ್ಲಿಕ್ಕೆ ಆಗಿರ್ಲಿಲ್ಲ ಎನ್ನುವಂತರಲ್ಲಿ ಸಂಬಂಧಪಟ್ಟಾಗೆ ಸಚಿವೆಯರು ಕೂಡ ಈ ಒಂದು ವಿಚಾರವಾಗಿ ಅಭಿಪ್ರಾಯವನ್ನು ಹೊರಗೆ ಹಾಕಿದ್ರು.
ಹ್ಮ್ ಹ್ಮ್
ಇದೆಲ್ಲವೂ ಕೂಡ ಸರಿಯಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಅಥವಾ ನಾಳೆ ಸಂಜೆ ಒಳಗಾಗಿ ಮಹಿಳೆಯರ ಖಾತೆಗೆ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಜಮೆ ಆಗತ್ತೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಶುಭ ಸುದ್ದಿಯನ್ನ ಕೊಡುವಂತ ಕೆಲಸ ಸರ್ಕಾರ ಮಾಡಿದೆ. Divya.
Okay, right, thank you ನಿಮ್ಮೆಲ್ಲ ಮಾಹಿತಿಗಾಗಿ ಮಂಜು. ಒಟ್ಟಾರೆ gruhalakshmi ಯೋಜನೆ ಅಂದ ಸಂದರ್ಭದಲ್ಲಿ ಬಹಳಷ್ಟು ಟೀಕೆ ಟಿಪ್ಪಣಿಗಳಿಗೆ ಆಡಳಿತ ಸರ್ಕಾರ ಒಳಗಾಗಿತ್ತು. ಎರಡು ತಿಂಗಳಿಂದ gruhalakshmi ಯೋಜನೆಯ ಹಣ ಲಭ್ಯವಾಗಿಲ್ಲ ಅನ್ನುವಂಥ ಹಿನ್ನೆಲೆಯಲ್ಲಿ ವಿಪಕ್ಷಗಳು ಆಡಳಿತ ಸರ್ಕಾರದ ಕಾರ್ಯವೈಖರಿ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ವು. ಮಹಿಳೆಯರು ಕೂಡ gruhalakshmi ಹಣ ಬರುತ್ತೆ ಬರುತ್ತೆ ಅನ್ನುವಂತಹ ಕಾಯುಕೆಯಲ್ಲಿದ್ದರು. ಆದರೆ ಈಗ gruhalakshmi ಹಣ ಬಿಡುಗಡೆ ಆಗತ್ತೆ ಅನ್ನುವಂತಹ ಸೂಚನೆ ಲಭ್ಯವಾಗಿದೆ. ಇಂದು ಅಥವಾ ನಾಳೆ ಹಣ ಬಿಡುಗಡೆಯಾಗುವಂಥ ಸಾಧ್ಯತೆ ಇರುತ್ತೆ. ಈಗ ನೋಡಿ, ಮಹಿಳೆಯರಿಗೆ ಜೂನ್ ಜುಲೈ ಎರಡು ತಿಂಗಳ ಹಣ ಲಭ್ಯವಾಗಿಲ್ಲ. ಹಾಗಂತ ಎರಡೂ ತಿಂಗಳ ಹಣ ಬರುತ್ತಾ? ಇಲ್ಲ. ಜೂನ್ ತಿಂಗಳ gruhalakshmi ಯೋಜನೆಯ ಹಣ ನಿಮ್ಮ ನಿಮ್ಮ ಖಾತೆಗೆ ಹೋಗುತ್ತೆ. ಹಾಗಾದರೆ ಯಾವ ಭಾಗದ ಜನಕ್ಕೆ ಮೊದಲಿಗೆ ಹಣ ಹೋಗುತ್ತೆ ಅಂತ ನೋಡೋದಾದರೆ ಬೆಳಗಾವಿ, ಕಲಬುರಗಿ, ಬೀದರ್, ವಿಜಯಪುರ, ಬಳ್ಳಾರಿ, ರಾಯಚೂರು, ಗದಗ, ಬಾಗಲಕೋಟೆ, ಹಾವೇರಿ, ಕೊಪ್ಪಳ, ಯಾದಗಿರಿ, ಚಿತ್ರದುರ್ಗ, ಬೆಂಗಳೂರು ಗ್ರಾಮಾಂತರ ಮತ್ತು ಕೋಲಾರ ಜಿಲ್ಲೆಯ ಗೃಹಲಕ್ಷ್ಮಿಯರಿಗೆ ಜೂನ್ ತಿಂಗಳ ಹಣ ಲಭ್ಯವಾಗುತ್ತೆ. ನಂತರ ಎರಡನೇ ಸುತ್ತಿನಲ್ಲಿ ಮತ್ತೊಂದು ಅಷ್ಟು ಭಾಗದ ಗೃಹಲಕ್ಷ್ಮಿಯರಿಗೆ ಹಣ ಲಭ್ಯವಾಗುತ್ತೆ. ಒಟ್ಟು ಮೊದಲ ಹಂತದಲ್ಲಿ ಐನೂರ ಮೂವತ್ತ್ಮೂರು ಕೋಟಿ ರೂಪಾಯಿ ಪಾವತಿ ಪ್ರಕ್ರಿಯೆ ಆರಂಭ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.